ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದರು ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದೇ ವ್ಯಾಜ್ಯ ಕಾರಣಕ್ಕೆ ಎರಡೆರಡು ದಾವೆಯನ್ನು ಹೂಡ್ಬೋದಾ, ಯಾವ ರೀತಿ ಹೂಡ್ಬೋದು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನೀವು ಒಬ್ಬ ವ್ಯಕ್ತಿಯ ವಿರುದ್ಧ ಒಂದು ಪಾರ್ಟಿಷನ್ ಕೇಸಿಗೋ ಅಥವಾ ಡಿಕ್ಲರೇಷನ್ ಸೂಟಿಗೋ ಅಥವಾ ಮನಿ ರಿಕವರಿ ಸೂಟಿಗೋ ಅಥವಾ ಇನ್ನಿತರ ಕಾರಣಕ್ಕೆ ಒಂದು ಕೇಸನ್ನು ಹಾಕಿರ್ತೀರ ಅಂದ್ಕೊಳ್ಳಿ. ಆ ಕೇಸನ್ನು ಹಾಕಿದ ನಂತರದಲ್ಲಿ ನಿಮಗೆ ಯಾವುದೋ ಒಂದು ಕೇಸಲ್ಲಿ ಯಾವುದೋ ಒಂದು ಮಿಸ್ಟೇಕ್ ಮಾಡಿದ್ರೆ, ಅದೊಂದು ಏನು ಪ್ಲೈಂಟ್ ಹಾಕಿರ್ತಾರೆ, ಪ್ಲೀಡಿಂಗ್ಸ್ ಏನಿದೆ ಆ ಪ್ಲೀಡಿಂಗ್ ಸರಿ ಇರೋದಿಲ್ಲ, ನಿಮಗೆ ಸರಿಯಾದ ರೀತಿಯಲ್ಲಿ ಒಂದು ಪ್ಲೀಡಿಂಗ್ಸ್ ಮಾಡಿದಿರಲ್ಲ, ಅಂಥ ಸಂದರ್ಭದಲ್ಲಿ ಏನಾದ್ರು ಆ ಕೇಸನ್ನು ನೀವು ವಿಡ್ರಾ ಮಾಡ್ಕೋಬೇಕು ಅನ್ನೋದಾದರೆ, ಅಥವಾ ನ್ಯಾಯಾಲಯವೇ ಒಂದು ಡೈರೆಕ್ಷನ್ ಕೊಡ್ಬೋದು, ನೋಡಿ ಈ ಥರ ಕೇಸಲ್ಲಿ ನಿಮ್ಮ ಕೇಸ್ ಮಿಸ್ಟೇಕ್ ಇದೆ, ಈ ಕೇಸ್ ನಡೆಸಿದ್ರೆ ನಿಮ್ಮದು ಕೇಸ್ ಡಿಸ್ಮಿಸ್ ಆಗೋ ಚಾನ್ಸಸ್ ಇದೆ, ವಿಡ್ರಾ ಮಾಡಿಕೊಂಡು ಫ್ರೆಶ್ ಸೂಟ್ ಫೈಲ್ ಮಾಡಿ ಅಂತೇಳಿ ಒಂದು ಆದೇಶನ ಮಾಡಿದರೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಒಂದು ಏನು ಕೇಸನ್ನು ಹಾಕಿರ್ತೀರೋ ಒಂದು ವೇಳೆ ಅದು ಅಮೆಂಡ್ಮೆಂಟ್ ಆದರೆ ಅಮೆಂಡ್ಮೆಂಟ್ ಮಾಡ್ಕೋಬೋದು. ಒಂದು ವೇಳೆ ಅಮೆಂಡ್ಮೆಂಟ್ ಮಾಡೋದ್ರಿಂದ ಇಡೀ ಕೇಸಿನ ವಾಸ್ತವಾಂಶವೇ ಚೇಂಜ್ ಆಗುತ್ತೆ ಅನ್ನೋದಾದರೆ ನೀವು ಒಂದು ವಿಡ್ರಾನ ಮಾಡ್ಕೋಬೇಕಾಗತ್ತೆ. ವಿಡ್ರಾನ ಮಾಡಿಕೊಂಡು ಅದೇ ವ್ಯಾಜ್ಯ ಕಾರಣಕ್ಕೆ ಒಂದು ಮನಿ ರಿಕವರಿ ಸೂಟ್ ಆಗಿದ್ರೆ ವ್ಯಾಜ್ಯ ಕಾರಣ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಯಾವಾಗ ಹಣನ ಪಡ್ಕೊಂಡಿರ್ತಾನೋ ಅಲ್ಲಿಂದ ವ್ಯಾಜ್ಯ ಕಾರಣ ಸ್ಟಾರ್ಟ್ ಆಗುತ್ತೆ. ಪಾರ್ಟಿಷನ್ ಸೂಟು ಏನಾದ್ರು ಫೈಲ್ ಮಾಡಿದ್ರೆ ಅಂತ ಹೇಳಿದ್ರೆ, ಯಾವಾಗ ನೀವು ಒಂದು ಪಾರ್ಟಿಷನ್ ನನಗೆ ಭಾಗ ಬೇಕು ಅಂತ ಯಾವಾಗ ನಿಮ್ಮ ಕೇಳಿರ್ತೀರೋ ಅಲ್ಲಿಂದ ಒಂದು ವ್ಯಾಜ್ಯ ಕಾರಣ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ಏನು ಸೂಟನ್ನು ಫೈಲ್ ಮಾಡಿದ್ರೋ ಅದು ವಿಡ್ರಾ ಮಾಡ್ಕೊಂಡ ನಂತರದಲ್ಲಿ ಏನು ತಪ್ಪಾಗಿತ್ತು, ಏನು ಮಿಸ್ಟೇಕ್ ಮಾಡಿದ್ರು ಹಿಂದೆ ಹಾಕಿದ ಸೂಟಲ್ಲಿ, ಆ ಮಿಸ್ಟೇಕ್ನ ಸರಿಪಡಿಸ್ಕೊಂಡು ಮತ್ತೆ ಫ್ರೆಶ್ ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಫ್ರೆಶ್ ಸೂಟ್ ಫೈಲ್ ಮಾಡಬೇಕಾದ್ರೆ ವ್ಯಾಜ್ಯ ಕಾರಣ ಹಿಂದಿನ ಕೇಸಲ್ಲಿ ಏನು ತೋರಿಸಿದ್ರು ಅದನ್ನೇ ತೋರಿಸ್ಬೇಕಾಗತ್ತೆ. ಯಾಕಂದರೆ ವ್ಯಾಜ್ಯ ಕಾರಣ ಪದೇ ಪದೇ ಚೇಂಜ್ ಆಗೋದಿಲ್ಲ. ಈಗ ಒಂದು ಸೇಲ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಸೇಲ್ ಅಗ್ರಿಮೆಂಟ್ ಡೇಟು ಅದೇ ಡೇಟ್ ಇರುತ್ತೆ. ವ್ಯಾಜ್ಯ ಕಾರಣ ಕಾಸ್ ಆಫ್ ಆ್ಯಕ್ಷನ್ ಯಾವಾಗ ಸ್ಟಾರ್ಟ್ ಆಗ್ತೋ, ಅವ್ರಿಗೂ ನಿಮಗೂ ಯಾವಾಗಲಿಂದ ಸ್ಟಾರ್ಟ್ ಆಯಿತು ಅಂದರೆ ಒಂದು ಸೇಲ್ ಅಗ್ರಿಮೆಂಟ್ ಡೇಟ್ ಯಾವಾಗ ಸ್ಟಾರ್ಟ್ ಆಗ್ತೋ ಅವಾಗಲಿಂದಲೇ ವ್ಯಾಜ್ಯ ಕಾರಣ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಡೇಟನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಏನು ವ್ಯಾಜ್ಯ ಕಾರಣ ಇರುತ್ತೆ, ಹಿಂದೆ ಒಂದು ಸೂಟಲ್ಲಿ ಏನು ವ್ಯಾಜ್ಯ ಕಾರಣ ತೋರಿಸಿದ್ರು, ಈಗ ಹೊಸ ಸೂಟ್ ಏನಾಗ್ತಿದ್ರು ಆ ಸೂಟಿಗೂ ಸಹ ವ್ಯಾಜ್ಯ ಕಾರಣ ಸೇಮ್ ಆಗಬೇಕಾಗತ್ತೆ. ಹಾಗಾಗಿ ಒಂದು ಸೂಟನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಫ್ರೆಶ್ ಸೂಟ್ ಫೈಲ್ ಮಾಡೋಕ್ಕಿಂತ ಮುಂಚೆ ಒಂದು ಲಿಮಿಟೇಷನ್ ಅನ್ನೋದು ಇರುತ್ತೆ. ಲಿಮಿಟೇಷನ್ನ ನೋಡಿ ನಂತರದಲ್ಲಿ ಸೂಟ್ ವಿಡ್ರಾ ಮಾಡ್ಕೊಂಡು ಫೈಲ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಮನಿ ರಿಕವರಿ ಆಗಿರ್ಬೋದು ಅಥವಾ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಆಗಿರ್ಬೋದು, ಅದಕ್ಕೆಲ್ಲ 3 ವರ್ಷ ಕಾಲಾವಕಾಶ ಇರುತ್ತೆ. 3 ವರ್ಷ ಕಾಲಾವಕಾಶದ ಒಳಗಾಗಿ ನೀವು ಸೂಟನ್ನು ಫೈಲ್ ಮಾಡಿರಬೇಕಾಗತ್ತೆ. ಒಂದು ವೇಳೆ ಹಿಂದೆ ಆಲ್ರೆಡಿ ಒಂದು ಸೂಟನ್ನು ಫೈಲ್ ಮಾಡಿಬಿಟ್ಟಿದ್ದೀರಾ, ಅದು ಆಲ್ರೆಡಿ ಅದು 3 ವರ್ಷ ಕ್ರಾಸ್ ಆಗಿಬಿಟ್ಟಿರುತ್ತೆ. 3 ವರ್ಷ ಕ್ರಾಸ್ ಆದಮೇಲೆ ನೀವು ನಾನು ಈ ಸೂಟು ಸಹ ಇಲ್ಲ, ನಾನು ವಿಡ್ರಾ ಮಾಡ್ಕೋತಾ ಇದ್ದೀನಿ, ಫ್ರೆಶ್ ಸೂಟ್ ಫೈಲ್ ಮಾಡೋಕ್ಕೆ ನನಗೆ ಲಿಬರ್ಟಿ ಕೊಡಿ ಅಂತ ಕೇಳಿ ಫ್ರೆಶ್ ಸೂಟನ್ನು ಫೈಲ್ ಮಾಡೋಕ್ಕೆ ಹೋದರೂ ಸಹ ನಿಮಗೆ ಲಿಮಿಟೇಷನ್ ಕೌಂಟ್ ಆಗಿಬಿಡುತ್ತೆ. ಲಿಮಿಟೇಷನ್ ಕೌಂಟ್ ಆಯಿತು ಅಂತ ಹೇಳಿದ್ರೆ ನೀವು ಮತ್ತೆ ಒಂದು ಕೇಸನ್ನು ಹಾಕೋಕೆ ಬರೋದೇ ಇಲ್ಲ. ಹಾಗಾಗಿ ವ್ಯಾಜ್ಯ ಕಾರಣಕ್ಕೆ ದಿನಾಂಕವನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಕೇಸಿಗೂ ಸಹ ಒಂದು ಲಿಮಿಟೇಷನ್ ಇರುತ್ತೆ. ಹಾಗಾಗಿ ಆ ಲಿಮಿಟೇಷನ್ ಪ್ರಕಾರವೇ ನೀವು ಕೇಸನ್ನು ನಡೆಸಬೇಕಾಗತ್ತೆ, ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಆದ್ದರಿಂದಾಗಿ ಒಂದು ಲಿಮಿಟೇಷನ್ ನೋಡಿಕೊಂಡು ಲಿಮಿಟೇಷನ್ ಒಳಗಡೆನೆ ನೀವು ಇನ್ನೊಂದು ಕೇಸನ್ನು ಹಾಕೊಳ್ಳಿ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಒಂದೇ ವ್ಯಾಜ್ಯ ಕಾರಣಕ್ಕಾಗಿ ಎರಡೆರಡು ಸೂಟನ್ನು ಹಾಕ್ಬೋದು ನೀವು. ಆದರೆ ಏಕಕಾಲಕ್ಕೆ ಎರಡು ಸೂಟನ್ನು ಮಾಡೋಕ್ಕಾಗೋದಿಲ್ಲ. ಒಂದು ಕೇಸನ್ನು ವಿಡ್ರಾ ಮಾಡಿಕೊಂಡು ನಂತರದಲ್ಲಿ ಹೊಸ ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಆದರೆ ಎರಡು ಕೇಸನ್ನು ಅಟ್ ಎ ಟೈಮ್ ಹಾಕೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.